Akashvani Mangalore. Samrat Sankanne Tulu ನಾಟಕ. ರಚನೆ ರತ್ನಾಕರ ರಾವ್ ಕಾವೂರು.
ಭರತ ಖಂಡದ ಕನ್ನಡ ರಾಜ್ಯದ ನಾಯಕ ನಾಡು ಇಕ್ಕೇರಿ, ನಾಯಕ ನಾಡು ಇಕ್ಕೇರಿ. ಭವ್ಯ ಬೌಸದ ಕೆಳದಿ ದೂರುದ ಧರ್ಮ ದೇಶದ ಧವಳಗಿರಿ, ಧರ್ಮ ದೇಶದ ಧವಳಗಿರಿ. ನ್ಯಾಯೊಡು ನಡತಿನ ನಾಯಕೆರಿ, ಕಾಯೊಡು ಕಾಪುನ ಕರ್ತವೆರು. ನ್ಯಾಯೊಡು ನಡತಿನ ನಾಯಕೆರಿ, ಕಾಯೊಡು ಕಾಪುನ ಕರ್ತವೆರು. ಧೈರ್ಯೊನು ಗೆಂದಿನ ದಕ್ಷೆರೆ ನಾಡು, ಶೌರ್ಯೊನು ಗೆಲ್ದಿನ ರಕ್ಷದ ಬೂಡು.
ಸರ್ಪಕ್ಕ, ಈ ಬೆಲೆದಿಂಜಿ ಮುತ್ತುದ ಸರ ನಿಕ್ಕಾದ ಕನ್ನದೆ ಸಂತೋಷಡು ಜೊತೆನು.
ಹ್ಞೂ, ಏತುಂಜಿ ಪೊರ್ಲುದ ಸರ ಒಡೆಯರೆ, ಇರ್ನ ಮನಸ್ಸು ಬಂಗಾರ.
ಆ ಬಂಗಾರ ಮನಸ್ಸುಡು ನಿಕ್ಕಲ ಪಾಲುಂಡು ಸರ್ಪಕ್ಕ. ನನವಂತ ಸಮಯ ಕರಿಯಡು ಈ ಸರ್ಪಕ್ಕೆ ಉಡುಗಣಿ ಕೋಟದ ಮಹಾರಾಣಿಯಾದ ಮೆರಪಾಳು ಮೆರಪಾಳು.
ಒಂದು ಸತ್ಯನ ಒಡೆಯರೆ, ಅಂಚಾಂಡ ಯಾನ್ ಯಾನ್ ಮಹಾರಾಣಿ
ಅಂದ ಸರ್ಪಕ್ಕ. ಆ ಯೋಗ್ಯತೆ ನಿನ್ನಡ ಉಂಡು, ಆ ಅದೃಷ್ಟ ನಿಕ್ಕಾದ ಕಾತಂದುಂಡು. ಆಂಡ
ಆಂಡ ತಾನೇ ಒಡೆಯರೆ?
ಆಂಡ ಎನ್ನ ಉಡುಗಣಿ ಕೋಟದ ಮಿತ್ತು ದಾಳಿ ಮಲ್ತದು ಕೋಟದ ಸಂಪತ್ತಿನ ಹಾಳು ಮಲ್ತಿನ ಆ ದೊರೆ ಸದಾಶಿವ ನಾಯಕೆ ಇಕ್ಕೇರಿದ ಪಟ್ಟೊಡು ಬಾಳು ಬದುಕರ ಬಲ್ಲಿ. ಐಕ್ ನಿನ್ನ ಸಕಾಯ ಬೋಡು.
ಐಕ್ ಎನ್ನ ಸಕಾಯನ? ಯಾನ್ ದಾನೆ ಮನ್ಪೊಡು ಒಡೆಯರೆ?
ಸರ್ಪಕ್ಕ, ಐಕ್ ಈ ಒಂಜಿ ಎಲ್ಯ ಗುಟ್ಟುದ ಬೇಲೆ ಮಲ್ಪೊಡು.
ಗುಟ್ಟುದ ಬೇಲೆನಾ?
ಅಂದ ಸರ್ಪಕ್ಕ. ದಾ ಈ ಪೆಟ್ಟಿಗೆಡಿ ನಡುಬಿರೇಲಿ ದಾತೆ ಉದ್ದದ ವಿಷದಿಂಜಿನ ಕೃಷ್ಣ ಸರ್ಪೆ ಉಂಟು. ರಾತ್ರೆಡು ದೊರೆಕುಲು ಜೆಪ್ಪುನ ಪೊರ್ತುಡು ಆ ಪೆಟ್ಟಿಗೆದ ಬಾಯಿ ದೆತ್ತದು ದೊರೆ ಸದಾಶಿವ ನಾಯ್ಕರ್ನ ಮೆತ್ತೆರದ ಹಾಸಿಗೆದ ಮಿತ್ತು ಬುಡ್ದು ಬಿಡು. <laughs> ಬಂದನು ಎಡಿತ್ತಿ ಸರ್ಪೆ ಬಿಡುಗೊಡದ ಬರೊಟ್ಟು ಕೋಪ ದಿಗ್ಗಿದೆ ದೊರಕಿಲೆಗು ಕೊಡಪುಡು. ಅಪಗನೆ ದೊರಕಿಲನ ಅಂತ್ಯಾಪುಂಡೋ. <laughs>
ಅಯ್ಯೋ ದೇವರೇ, ಕೃಷ್ಣ ಸರ್ಪೆ ಎಂಕು ಪೋಡಿಗೆ ಆಪುಂಡು ಗೊತ್ತಾದು ಪೋಂಡು ಏನನ ಕೆರ್ದು ಬುಡುವೆರು.
<laughs> ಗೊತ್ತಾದ ಪೋಂಡತ್ತ ಕೆರ್ಪಿನಿ, ಗೊತ್ತೇ ಆಯ್ದಿನ ಕೆರ್ಪುನಕ್ಲು ಏರು ಸರ್ಪಕ್ಕ. ಭಯ ಮಲ್ಪಾಡ, ಈ ಬೇಲೆ ಮಲ್ತದು ಬುಡಿಯಡ ಯಾವೋ ಬೊಕ್ಕ ಯಾನು ಮಹಾರಾಜೆ, ಈ ಮಹಾರಾಣಿ.
ಒಡೀರೆ, ಸರ್ಪ ಎನ್ನ ಉಡಲು ಪೋಡಿಗೆಡು ನಡುಗೊಂದುಂಡು ಸರ್ಪೆ.
ಓ, <laughs> ಸರ್ಪಕ್ಕೆಗ್ಲ ಸರ್ಪದ ಪೊಡಿಗೆನಾ? ಧೈರ್ಯ ಮಲ್ತೋನು ಸರ್ಪಕ್ಕ. ಒಂಜಿ ಮೀನಿನ ಕುಡಂಜಿ ಮೀನಿ ತಿಂದಿದ್ದು ಬದುಕುಲೆಕ್ಕ ಒರಿಯನೊರಿ ಕೆರ್ದೇ ಬದುಕೋಡು, ಒಂದು ಸಿದ್ಧಾಂತ. ಉಂದ ಈ ಪೆಟ್ಟಿಗೆನು ಜಾಗ್ರತೆ ಪತ್ತೋನು. ಆ
ಆ ಒಡೆಯರೆ, ದೇವೆರ್ನ ಮಿತ್ತು ಭಾರ ಪಾಡ್ದು ಬೇಲೆ ಮನ್ಪುವೆ.
ಶಾಬಾಷ್ ಸರ್ಪಕ್ಕೆ, ಪೊಣ್ಣುಲು ಪಂಡ ಅಂಚಪ್ಪೊಡು, ಸರ್ಪಕ್ಕಲ ಕಪ್ಪೊಡು. ಧೈರ್ಯ ಪೋ, ಯಾನುಲ ಪೋ ಪೋ ಆತ.
ಬರ್ಪೆ ಒಡೆಯರೆ, ಬರ್ಪೆ.
<laughs> ಇಕ್ಕೇರಿದ ದೊರೆ ಸದಾಶಿವ ನಾಯ್ಕ, ನಿನ್ನ ಅಂತ್ಯ ಆದೇ ಅವಡು. ಎನ್ನ ಮಿತ್ತು ದಂಡು ಸಾರ್ದು ಎನ್ನ ಮಂಡೆನೆ ಕಡ್ಪೆರೆ ತುಯ್ಯನ ಚಾಂಡಾಲ, ನಿನ್ನನ್ನು ಬದುಕೆರೆ ಬುಡೆಯ, ನಿನ್ನನ್ನು ಬದುಕೆರೆ ಬುಡೆಯ. <laughs>
ರಾಣಿ ಭದ್ರವ್ವೆ, ಒಂದುದಾದ ದೀರ್ಘಾಲೋಚನೆ ಕನತಲೋಕೊಡು ತಿರ್ಗೊಂದುಲ್ಲನಾದಾನೆ.
ಬತ್ತರ ಸ್ವಾಮಿ, ಬಲೆ ಇರೇನೆ ಕಾತೊಂದಿತ್ತೆ. ರಾಜಕೀಯದ ನಡುಟು ಸಂಸಾರನು ಮದಪುನ ಇರೇನ ಸ್ವಭಾವ. ಬಲೆ ಸ್ವಾಮಿ, ಕುಲ್ಲುಲೆ.
<laughs> ದಾನದೇವಿ, ವರಾನೆ ಉಡಲ್ಡು ಉಲ್ಲಾಸ, ಮೋನಡು ಸಂತೋಷ, ದಾದ ವಿಶೇಷ?
ಸ್ವಾಮಿ, ಎನ್ನ ಒಂಜಿ ಪಾತೆರ ನಡಪಾದ ಕೊರುವರ?
ಒಂಜಿ ದಾದ ಸಾರ ಪಾತೆರ ಪಾತೆರು ಯಾನ ನಡಪಾದು ಕೊರ್ಪೆ ಪಣು.
ನಂಕೊಂಜಿ ಕೊಂಡಾಟದ ಪೊರ್ಲುದ ಪುಳ್ಳಿ ಬರಡು ಐಕಾದು.
ಐಕಾದು ನಮ್ಮ ಮೋಕೆದ ಮಗೆ ಮಲ್ಲ ಸಂಕಣ್ಣಗೆ ಮದ್ವೆ ಮಲ್ಪೊಡು ಆ <laughs> ಅತ.
ಅಂದು ಸ್ವಾಮಿ, ಪೊರ್ಲುದ ಪೊಣ್ಣನು ಯಾನ ನಾಡಿದೆ. ಏರು ಗೊತ್ತುಂಡ? ರತೀದೇವಿ.
ರತೀದೇವಿ ನಮ್ಮ ಮನ್ಮಥ ರೂಪದ ಮಲ್ಲ ಸಂಕಣ್ಣಗ ಒಪ್ಪುನ ಪೊಣ್ಣು ಏರಪ್ಪವು?
ಅವು ನಮ್ಮ ಸೇನಾನಿ ಭರಮಪ್ಪ ನಾಯಕರನ ಒರ್ತಿಯೇ ಮಗಳು ರುದ್ರವೇ. ಪೊರ್ಲುದ ಪುತ್ತಳಿ ಆಳು, ವಿದ್ಯಾವಂತೆ ಗುಣವಂತೆ, ಸಂಕಣ್ಣಗು ಸರಿಯಾಯಿನ ಜೋಡಿ.
ದೇವಿ, ಈ ಸಂತೋಷದ ವಿಚಾರಣು ಮಲ್ಲ ಸಂಕಣ್ಣಡ ಪನ್ಪಿನೆಡ್ಡೆತ್ತ?
ಅಂದಂದು ಅಲೆ ಅವಲ್ತುಲೆಗೆ ಮಲ್ಲ ಸಂಕಣ್ಣೆ ಇಂಚಿಗೆ ಬರೊಂದುಲ್ಲೆ.
ಅಪ್ಪಾಜಿ, ಅಮ್ಮಾಜಿ, ಉಲ್ಲಾಸೋಡು ಎನನೇ ತೋಂದುಲರತ್ತ ದಾನ ವಿಚಾರ?
ಮಲ್ಲ ಸಂಕಣ್ಣ, ವಿಶೇಷದ ವಿಚಾರ. ಯುವರಾಜ ಮಲ್ಲ ಸಂಕಣ್ಣಗ್ ಮದುಮೆ ಬೊಕ್ಕ ಪಟ್ಟಾಭಿಷೇಕ. ಒಪ್ಪಿಗೆನಾ? ಸಂತೋಷನ?
ಅಪ್ಪಾಜಿ, ದಾಯಿಗಿ ಅಮಸರ. ಅಮ್ಮಾಜಿ, ಈರಾಂಡಲ ಪನ್ಲೆ.
ಸಂಕಣ್ಣ, ಪೊಣ್ಣು ಏರು ಗೊತ್ತುಂಡ? ನಮ್ಮ ದಂಡನಾಯಕರನ ಮೋಕೆದ ಮಗಳು ರುದ್ರವೇ. ಒಪ್ಪಿಲ್ಲ ಮಗ, ಒಪ್ಪಿರೆ ದಾದ ಉಂಡು, ಆಯನ ಒಪ್ಪಿಗೆನೆ. ಸ್ವಾಮಿ, ಬೋಡಿತಿನ ಏರ್ಪಾಡು ಮಲ್ಪುಲೆ. ದಂಡನಾಯಕರ್ಲ ಈ ಮದಿಮೆಗೂ ಒಪ್ಪಿಗೆ ಕೊರ್ತೀರು.
ಅಮ್ಮಾಜಿ, ಏರ್ನ ಮದಿಮೆಗ್ ಏರ್ನ ಒಪ್ಪಿಗೆ ಒಂದು ದಾದ ವಿಚಿತ್ರ.
ವಿಚಿತ್ರ ಅತ್ತು ಮಗ, ವಿಶೇಷ. ಇಂಕ್ಲು ಮಲ್ಪೊಡಾಯಿನ ಕರ್ತವ್ಯ.
ಒಂಜಿ ಮೇಟು ಮದ್ಮೆದ ಪುದೆ, ಬೊಕ್ಕೊಂಜಿ ಮೇಟು ಪಟ್ಟದ ಪುದೆ, ಒರಾನೆ ತುಂಬರೆ ಸಾಧ್ಯನಾ? ಎಂಕ್ ಮದ್ಮೆ ಬುಡ್ಚಿ, ಪಟ್ಟ ಬುಡ್ಚಿ, ರಾಷ್ಟ್ರ ನಿರ್ಮಾಣ ಮಲ್ಪುನನೇ ಎನ್ನ ಉದ್ದೇಶ. ಒತ್ತಾಯ ಮಲ್ಪಡೆ ಅಮ್ಮಾಜಿ. ಅಪ್ಪಾಜಿ, ಎನ್ನ ಎನ್ನಾತಿಗೆ ಬುಡ್ಲೆ.
ಮಲ್ಲ ಸಂಕಣ್ಣ, ಮುದುದಾದ ನಿನ್ನ ನಿರ್ಧಾರ. ಈ ಮದ್ಮೆ ಆವುಡು, ಪಟ್ಟ ಏರುಡು, ಅವು ಎಂಕ್ಲೆನ ಆಸೆ ಮಗ.
ಅಂದು ಮಗ, ಅವ್ವೇ ಎಂಕ್ಲೆನ ಆಸೆ. ಇಜ್ಜಿಂಡ ಇಜ್ಜಿಂಡ ಯಾನು ಬದುಕುಜಿ ಮಗ.
ಅಮ್ಮಾಜಿ, ಅಂಚ ಪಾತೆರಡೆ. ಸರಿಯಮ್ಮ, ನಿಖಲ ಸಂತೋಷಗೂ ಯಾನ್ ಮದ್ಮ್ಯಾಪೆ. ನಿಖಲ ಮದಿಪೇ ಎನ್ನ ಮದಿಪು.
ಬಾಲೆ ಪೆದಿಕರ್ಲು ಇತ್ತೆ ತಂಪಾಂಡು ಮಗ, ನಿಕ್ ದೇವೆರು ಎಡ್ಡೆ ಮಲ್ಪಡು.
ಮಲ್ಲ ಸಂಕಣ್ಣ, ಮಾತ ಏರ್ಪಾಡು ಯಾನು ಮಲ್ಪುವೆ, ಈ ನಿಶ್ಚಿಂತೆಡುಪ್ಪುಲ ತಾನೇ?
ಮಲ್ಲಣ್ಣ, ಮಾತ ಮುಗಿಂಡು ನನ್ನ ಮಿತ್ತು ರಾತ್ರೆಲ್ಲ ಕೆಲಸ ಪಗೆಲ್ಲ ಕೆಲಸ, ಸೋತುದು ಸುಣ್ಣ ಅಪ.
ಓ
ಬಡವೆ ಬೆಂದು ಬೆಂದದು ಸೈಪುನಿ, ಮಲ್ಲಯೆ ತಿಂದು ತಿಂದುದು ಬದುಕುನಿ, ನಮ್ಮ ಗ್ರಾಚಾರ.
ದಾನ ಕಲ್ಲಣ್ಣ, ಮೋನೆ ಬಾರ್ದಂಡು ಬಾಯಿ ಬುಲ್ಪುಂಡು.
ಮಲ್ಲ ಸಂಕಣ್ಣಗು ಮದಿಮೆಗೆ ಬಾರೀ ಗಡದ್ದುಗೆ, ನಮ ಇರ್ಲು ಪಗೆಲ್ ಬೆನೊಡುಗೆ.
<laughs> ಐಕ ಮಂಡೆ ಬೆಚ್ಚನ ಬೋಡಾಂಡ ಆ ಮದುವೆ ದೊಟ್ಟಿಗೆ ನಿನ್ನಲ ಮದುವೆ ಮಲ್ಪುಗ ದಾನನ್ಪ.
ಹಾ, ಅವಂದು ಮಲ್ಲಣ್ಣ, ಎನ್ನ ಸರ್ಪಕ್ಕೆ ಏನನ್ನು ಮದಿಮ್ಯಾವೆರ್ ಒಪ್ಪಿದಲ್ ಮಲ್ಲಣ್ಣ. ಈ ಮನಸ್ಸು ಮಲ್ತಡ ಎನ್ನ ಮದಿಮೆಲ್ಲ ಆಪುಂಡು. ಆ ಎನ್ನ ಸರ್ಪಕ್ಕೆ ಏತು ಪೊರ್ಲುದ ಪೊಣ್ಣು ಮಲ್ಲಣ್ಣ. ಎಂಕಿತ್ತೆ ಮಾತಾ ಪೊಣ್ಣುಲ್ಲ ಸರ್ಪಕ್ಕೆ ಲೆಕ್ಕನೇ ತೋಜೊಂದುಲ್ಲೇರು. ಸರ್ಪಕ್ಕ ಸರ್ಪಕ್ಕ
ನಿಲೆ ಮಲ್ತನು ಯಾನುಲ್ಲೆ ಆಂಡ ಒಂಜಿ ವಿಚಾರ.
ದಾದ ಮಲ್ಲಣ್ಣ ಪಣು, ಎನ್ನ ಮದಿಮೆ ಮಲ್ಪಾಯಡ ಈ ಪಂಡಿ ಲೆಕ್ಕ ಕೇನುವೆ.
ಕೇಣುವನಾ?
ಕೇನುವೆ, ನಿನ್ನ ಕೆಕ್ಕಿಲ್ದಾಜೆ ಕೇನುವೆ.
ಕಲ್ಲಣ್ಣ, ಮಲ್ಲ ಸಂಕರಣ ಮದ್ಮೆದ ಗೌಜಿದ ಗದ್ದಲದ ನಡುಟೆ ನಿಕ್ ಮದ್ಮೆ ಮಲ್ಪಾವೆ. ಎಂಕಿ 100 ವರನ್ ಇನಾಮು ಕೊರಡು ಎಂಚ?
ದಾನೆ 100 ವರನ್ ಇನಾಮು? ಮಲ್ಲಣ್ಣ, ಯಾನು ಬಡವೆ, ಒಲ್ತು ಕೊರಡು.
ನಿನ್ನ ಇಜ್ಜನ ದಾನೆ ಆ ಸರ್ಪಕ್ಕಡ ಇಜ್ಜ ಇನಿಯೇ ಪೋದು ಕುಸಾಡು ಪಾತೆರು.
ಸರಿ ಮಲ್ಲಣ್ಣ, ಈ ಸರ್ತಿ ಒಂಜಿ ಕುಸೇಲು ಗೊಬ್ಬುವೆ.
ಕಲ್ಲಣ್ಣ, ಸರ್ಪಕ್ಕೆಗೆ ಪುಂಡಿ ನಿಲಿಕೆ ಪಣವು ಬರೊಂದುಂಡುಗೆ ಈಲಾ ಒಂತೆ ದೆತನು ಎಂಕ್ಲ ಒಂತೆ ಕೊರು ಎಂಚ?
ಆ ಆವು ಆವು, ಎಂಕೊಂಜಿ ಮದಿಮೆ ಅಂಡ ಯಾವು.
ಕಲ್ಲಣ್ಣ, ಪಣವು ಎಂಕ್ ಬೋಡು, ಪೊಣ್ಣು ನಿಕ್ಕು ಬೋಡು, ಆತೆತ್ತ ಯಾನುಲ್ಲೆ.
ಅಲ ಕೋರಿ ಕೆಲೆತುಂಡು, ನಮ್ಮ ಕೆಲಸ ಮುಗಿಂಡು, ಬಲ ಪೋಯ್
ಪೋಯ್ ಪೋಯ್ ಪೋಯ್ ಪೋಯ್.
ಪೂಬನ ಸಿಂಗಾರ ತೂದು ತುಂಬಿದ ಜೇಂಕಾರ, ಪೂಬನ ಸಿಂಗಾರ ತೂದು ತುಂಬಿದ ಜೇಂಕಾರ, ನೀ ಮನಸ್ಸುಗೆಂದಿನ ಪೊಣ್ಣೊಂಜಿ ಜತೇಟು ಇತ್ತಂಡ ಸ್ವರ್ಗ ಸಂಸಾರ ಇತ್ತಂಡ.
ಸ್ವಾಮಿ, ಈರಿ ಇಕ್ಕೇರಿ ದಿಗಂತದ ಉದಯ ಸೂರ್ಯೆ. ಈರನ ಬೆಪ್ಪುದ ಸ್ವರ್ಣ ಕಿರಣದ ಲೆಪ್ಪುಗು ಈ ಸುಂದರವಾಯಿನ ಸ್ವರ್ಣ ಕಮಲದ ಪುರ್ಪ ಅರಳೊಂದುಂಡು, ದೇವೆರನ ಸೇವೆಗಾದ ಕಾತೊಂದುಂಡು. ದಾಯಿ ಮೌನ, ದಾಯಿ ದುಮ್ಮಾನ?
ದೇವಿ, ನಿನ್ನ ಸುಖನೇ ಎನ್ನ ಸುಖ. ನಿಕ್ಕು ಬೋಡಾದೆ ಈ ಸಂಭ್ರಮ. ಇಕ್ಕೇರಿದ ರಾಣಿ ಏಪೊಗುಲ ದುಃಖದೆಪ್ಪರೆ ಬಲ್ಲಿ, ಮೋನೆಡು ಬೇನೆ ತೋಜಾರೆ ಬಲ್ಲಿ. ವೀರ ದಂಡನಾಯಕಿರ್ನ ಮೋಕೆದ ಮಗಳಾದು ಆ ಇತ್ತಿ ಇಲ್ಲಗ್ಲ ಈ ಬತ್ತಿ ಇಲ್ಲಗ್ಲ ನಂದಾದೀಪಾದ ಬೆಳಗುಡು ಎನ್ನ ರಾಜಕಾರ್ಯಡು ಸಹಭಾಗಿಯಾವುಡು.
ಸ್ವಾಮಿ, ಇರ್ನ ಆಶೆನೇ ಎನ್ನ ಆಶೆ. ಇರ್ನ ಬಾಲಸೂರ್ಯನಂಚಿನ ಮುಖಮಂಡಲ, ಕೊಂಡಾಟದ ಕಣ್ಣುಲು, ಮುತ್ತು ಕೊರಡಾಯಿನ ಮೂಕು, ಜತ್ತು ತೋಜುನ ಲತ್ತು ಮೀಸೆ, ತೂದೇ ಕುಲ್ಲುಗಾಂದು ತೋಜುನ ತುಟಿಕುಲು, ಮನಸ್ಸೇ ಮರ್ಲಾಪಿನ ಮನ್ಮಥ ರೂಪ.
ಅಂದದೇವಿ, ಮನ್ಮತೆ ಮೆಚ್ಚಿನ ರತಿದೇವಿ ಈಯಾದುಲ್ಲ. ರೂಪುಡು ರಂಬೆ, ಉಲ್ಲಾಸೊಡು ಊರ್ವಶಿ, ಮೈಕಟ್ಟುಡು ಮೇನಕೆ, ಪೊರ್ಲುಡು ತಿಲೋತ್ತಮೆ, ಕಲಾತ್ಮಕವಾಯಿನ ಕಣ್ಣನೋಟ, ಕೆಂಪಾಯಿನ ಕೆಂದುಟಿ, ಮರ್ಲಾಪಿನ ಮೂಂಕು, ಮುದ್ದಾಯಿನ ಮುಂಗುರುಳು. ಈ ನಾಟ್ಯ ರಾಣಿನ ನಡಕೆ ತೂದು ಆ ನವಿಲೆ ನಾಚೊಂದುಂಡು. ಅರಳೊಂದುಪ್ಪುನ ಪುರ್ಪನಾ ಪಂದು ಆ ದುಂಬಿಲು ನಿನ್ನ ಮೋನದಲ್ಪ ರಾವೊಂದುಂಡು. ಈ ಭೂಮಿದ ಚಂದ್ರನ ಪೊರ್ಲುನು ತೂದು ಆ ಬಾನದ ಚಂದ್ರೆ ದೆಂಗದು ಕುಲ್ಲುದೆ. ಈ ಎಕ್ಕೇರಿದ ಕಲಾದೇವಿನ ವರ್ಣನೆ ಮಲ್ಪರೆ ಶಬ್ದ ಸಂಪತ್ತು ದಾಂತೆ ಯಾನು ಸೋತೆ. ಈಯೇ ಪೊರ್ಲು.
ಈರೇ ಪೊರ್ಲು, ಎನ್ನ ಹೃದಯೇಶ್ವರನೇ ಪೊರ್ಲು.
ಎನ್ನ ಹೃದಯೇಶ್ವರಿಯೇ ಪೊರ್ಲು.
ಸಂಕಣ್ಣ, ಓ ಸಂಕಣ್ಣ, ದಾಲ ಇಜ್ಜಿ ಮಗ.
ಅಮ್ಮಾಜಿ, ದಾನೆ ಬತ್ತರೆ?
ದಾಯಿ ಬರ್ಪೇರು, ನಮ್ಮ ಪೊರ್ಲು ಸುಖಕ್ಕೂ ಇರ್ಲು ಕಬಿಯರೆ ಕಾರಣದಂತೆ ಕಳುವೇರ್ಲೆಕ್ಕ ಬೈದೇರು. ಒಂದು ರಾಣಿವಾಸದ ಪರಂಪರೆನಾ?
ದೇವಿ ರುದ್ರವೇ, ಎಚ್ಚರಿಗೆ.
ಎಚ್ಚರಿಕೆ ಎಂಕತ್ ಇರ್ನ ಅಮ್ಮಾಜಿಗ ಪನ್ಲೆ. ಕಂಡನಿ ಬೊಡೆದಿ ಏಕಾಂತಡುಪ್ಪುನ ಈ ಪೊರ್ಲು ಪೊರ್ತುಡು ಅಕ್ರಮ ಪ್ರವೇಶ ಸಭ್ಯತೆದ ಲಕ್ಷಣನ?
ರುದ್ರವ್ವ, ದಾನೆ ಪಂಡ ಈ ಪವಿತ್ರವಾಯಿನ ಇಕ್ಕೇರಿದ ರಾಜಮಾತನ ಪಾವಿತ್ರನೇ ಪ್ರಶ್ನೆ ಮಲ್ತೊಂದುಲನ. ಅಪ್ಪೆ ಮನಸ್ಸನ್ನು ಯಾನು ಅರ್ಥ ಮಲ್ತೊಂದೆ. ಆಂಡ ಬೆಚ್ಚ ನೆತ್ತೆರದ ಬೆಪ್ಪುಡು ಅಪ್ಪೆನ ಸ್ಥಾನಡುಪ್ಪುನ ನಿನ್ನ ಮಾಮಿನ ಮಿತ್ತು ಅಪವಾದದ ಆಕ್ರಮಣನ. ಚೀ ದುಷ್ಟೆ, ವಿನಾಶಕಾಲೇ ವಿಪರೀತ ಬುದ್ಧಿ. ಸುಖತ ಸುರುತ ದಿನನೇ ಇಲ್ಲನ್ನು ಸುಡುಗಾಡು ಮಲ್ತನ. ಅಯ್ಯೋ, ಹಾಳಾಂಡಿ ಎನ್ನ ಜೀವನ.
ಅಂದು ಯಾನು ದುಷ್ಟೆ, ದುಷ್ಟತನೊಟು ಈ ಇಕ್ಕೇರಿದ ತಡ್ಡೆ ದಾಂಟದ ಮಹಾರಾಣಿ ಅದು ಬತ್ತೆ. ಎನ್ನ ಉಡಲ್ಡು ಈರೆಗ ಸ್ಥಾನ ಕೊರಿಯೆ. ಈ ದುಷ್ಟೆದ ಈರ್ನ ಎದುರುಡು ಉಂತುನು ಸರಿಯತ್ ಸರಿಯತ್. ಯಾನ್ ಪೋಪೆ, ಯಾನ್ ಪೋಪೆ.
ಬಾಲೆ ರುದ್ರವ್ವ, ಉಂತು ಮಗ. ಮಗ ಸಂಕಣ್ಣ, ಎಂಚಿನ ಕೆಲಸ ಮಲ್ತು ಬುಡಿಯಪ್ಪ. ಯಾನು ತೆರಿಯಾಂದೆ ಬತ್ತೆ ಮಗ, ತೆರಿಯಾಂದೆ ಬತ್ತೆ. ನಿಕ್ಲಿನ ಸುಖಕ್ಕೂ ಅಡ್ಡ ಬತ್ತಿನ ಎಂಕು ಮಾಪು ಕೊರು ಮಗ.
ಅಮ್ಮ, ಎಲ್ಲ ವಿಚಾರ ಎಲ್ಲಿಡೆ ಮುಗ್ಯಾಡು. ರುದ್ರವೇನು ಯಾನು ಸಮಾಧಾನ ಮಲ್ಪೆ, ಭಯ ಮಲ್ಪಡೆ, ಶಾಂತಿ ಸಮಾಧಾನ ಮಲ್ತೊಲ್ಲೆ.
ಸಮಾಧಾನ ಶಾಂತಿ ಒಂಜೇ ದಿನ ಅವು ಯಾನು ಸೈತಿ ನಾನಿ. ಅಯ್ಯೋ ದೇವೆರೆ, ಯಾನ್ ಎಂಚಿನ ಕೆಲಸ ಮಲ್ತು ಬುಡಿಯೇ. ಸಂಕಣ್ಣ, ಸಂಕಣ್ಣ.
ಅಮ್ಮಾಜಿ, ಮದ್ಮೆನೆ ಬೊಡ್ಚಿ ಪಂಡೆ, ಇನಿ ಮದ್ಮೆ ಅದು ದಾದ ಸುಖ ತಿಕ್ಕಂಡು ಈರ್ನ ಮನಸ್ಸಿಗೆ ಬೇನೆ ಕೊರ್ಪಿನ ಕಳಂಕ ಪಾತ್ರ ಕೇನುಡಾಂಡ್ ತೂತ ಕೆಂಡು ಎನ್ನ ಮಟ್ಟಲಿಗೆ ಪಾಡಿಯರತ್ತೆ ಅಮ್ಮಾಜಿ.
ಸಂಕಣ್ಣ ಅಂಚ ಪನ್ನಡ ಮಗ, ನಿಕುಲು ಸುಕೊಟುಪ್ಪಡುಂದೇ ಎನ್ನ ಆಶೆ.
ಅಮ್ಮಾಜಿ ಆಯಿನ ಆದು ಪೋಂಡು ಒಂದೊಂಜಿ ಕನತ ಕತೆ ಪಂಡದ ಎಣ್ಣಿಲೆ ನಮ್ಮ ಕುಲದೇವರು ನಮ್ಮನ್ನು ಕಾಪುರು ಬಲೆ. ಏಯ್ ಏರಿ.
ಅಯ್ಯ ಪುಣ್ಯಾತ್ಮ, ಯಾನ್ ಮಕ್ಕಾ ಪ್ರವಾಸಿ, ದಾದಾಂಡಲ ದಾನ ಮಲ್ಪಲೆ.
ದಾನ ಮಲ್ಪರ ಒಂದು ದಾನ ದೇವಸ್ಥಾನತ್ ಏ ಪರಬ್ಬ. ಈ ಸಾದಿಡಿತ್ತ ದಿಲ್ಲಿದ ನವಾಬೆ ಅಂಕುಶ್ ಖಾನರ ಬರಿಯರುಳ್ಳರಿ, ಸಾದಿ ಬಿಡು. ಹ್ಞೂ.
ಹಾ, ನವಾಬ್ ಅಂಕುಶ್ ಖಾನ್ ಭಾರಿ ಎಡ್ಡಾಂಡ್. ಎನ್ನ ಆಸೆನ ಪನ್ಪೆ ಆಡನೆ ದಾನಕೇನುವೆ.
<laughs> ಅಸ್ಕರ್ ಖಾನ್, ದಾನ ವಿಚಾರ ಏನು ಬೆ ಪರಬೆ?
ಹುಜೂರ್ ಅಂಕುಶ್ ಖಾನರೇ, ಯಾನು ಬಡ ಪರಬೆ, ಮಕ್ಕಾ ಪ್ರವಾಸಿ, ದಾದಾಂಡಲ ದಾನ ಮಲ್ತದು ಪುಣ್ಯ ಕಟ್ಟೊನ್ಲೆ.
ಪುಣ್ಯ <laughs> ಮಲ್ತಿ ಪುಣ್ಯನೇ ಇಚ್ಛಾತನು. ಆಸ್ಕರ್ ಖಾನ್, ಸಾದಿ ಬೀದಿಲಿ ಜನಮಾನಿನಕ್ಲಿಗೆ ಉಪದ್ರ ಕೊರ್ಪಿನ ಈ ಪರಬಗ ಸರಿಯಾದ ಬುದ್ಧಿ ಕಲ್ಪಾವಡಿ. ನಾ ದೆತನು ಚಾಟಿ ಕೊರಾಯಗ ನಾಲು.
ಅಪ್ಪಣೆ ಹುಜೂರ್. <laughs> ಏಯ್ ಪರಬ, ದಾನ ಪಂಡ ದಾನ ಧರ್ಮ ಮಲ್ಪಡ. <laughs>
ಅಲ್ಲ ಕಾಪುಲ ಕಾಪುಲ.
ಆಸ್ಕರ್ ಖಾನ್ ಯಾವ ಬುಡಾಯನ್. ಈ ಕತ್ತಿ ಕಾಳಗದ ವೀರೆ ಶೂರೆ ಧೀರೆ ಅಂಕುಶ್ ಖಾನನ ಎದುರು ಬರ್ಪಿನಾತ ತಂಕನ ಈ ಪರಬಗು. ಎನ್ನ ಪುದರ್ ಕೇಂಡ ಯಾವು ದಿಲ್ಲಿ ದೂರೇ ಗಡ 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 ನಡುಗುಡು. ದಿಲ್ಲಿದ ಚಕ್ರವರ್ತಿ ಅಕ್ಬರ್ ಬಾದ್ಶಾಯರು ಎಂಕ್ ನವಾಬೆರ್ನ ಪಟ್ಟ ಕೊರ್ತಿದ್ದೀರು. <laughs> ಅಸ್ಕರ್ ಖಾನ್ ಬಲ ಪೊಯ್.
ಅಪ್ಪಣೆ ಹುಜೂರ್.
ಹೇ ಅಲ್ಲ, ಜವನಾದಿಗೆಡ ದರ್ಪಡು ಧರ್ಮನೇ ದಂಟೊಂದುಲ್ಲೆ ಈ ನವಾಬೆ ಅಂಕುಶ್ ಖಾನ್. ದೇವ, ಆಯಗೆ ಕ್ಷಮೆ ಕೊರು, ಆಯನ ತಪ್ಪುಗೂ ಮಾಪು ಕೊರು, ಎಡ್ಡೆ ಬುದ್ಧಿ ಕೊರು.
ಏರವು ಉಂತಲ್ಪ.
ಹಾ ಸರ್ಪಕ್ಕೆ
ಕಲ್ಲಣ್ಣ ಅಂದು ಯಾನೇ ಸರ್ಪಕ್ಕೆ ಮೆಲ್ಲ ಪಾತಿರು.
ಸರ್ಪಕ್ಕ ಈ ನಡುರಾತ್ರಿಡು ಈ ಇಡದಾಯ್ ಬತ್ತ ಔದಾದ ಕೈಟು.
ಹೀ ಯಾನು ಅರಮನಿತ ಚಾಕ್ರಿದಾಲತ್ತ ಕಲ್ಲಣ್ಣ, ದೊರೆಕುಲ್ನ ಸೇವೆ ಮನ್ಪೆರೆ ಬರೊಂದೇ ಉಪ್ಪೆ. ಒಂದು ಒಂದು ಬಚ್ಚಿರದ ಕರಂಡೆ.
ಅವು ಉಪ್ಪಾಡು ನಮ್ಮ ಮದಿಮೆಯಪ್ಪ ಸರ್ಪಕ್ಕೆ.
ಕಲ್ಲಣ್ಣ ನಮ್ಮ ಮದಿಮೆ ಮದಿಮೆ ಬರ್ಪಿನ ಪುಣ್ಣಮೆದಾನಿ.
ಅಂದ ಸರ್ಪಕ್ಕ ಒಂದು ಸತ್ಯನಾ? ಅಂಚಾಂಡ ಬರ್ಪಿ ಪುಣ್ಣಮೆದಾನಿ ನಮ್ಮ ಮದಿಮೆ. ಸರ್ಪಕ್ಕ ಆ ಮಲ್ಲಣ್ಣೆ ಎಂಕು ಮೋಸ ಮಲ್ತೆ ಮಲ್ಲತ್ತು ಈ ಮೋಸ ಮಲ್ತಿ ಜಡ ಯಾವು ಮದಿಮೆಗೆ ಎಂಕ್ ರಡ್ಡು ಒಂಟಿ ನಿಕ್ಕೊಂಜಿ ಕಂಟಿ ಯಾನು ಮಲ್ಪಾದೆ ಸುದ್ದ.
ಕಲ್ಲಣ್ಣ ನಮ್ಮ ಮದಿಮೆ ಖಂಡಿತ ಅಂಡ ನಮ್ಮ ಗುಟ್ಟು ಏರಡಲ ಪನ್ನಿಯರೆ ಬಲ್ಲಿ. ಯಾನು ಉಲಾಯಿ ಪೋದು ಬರ್ಪೆ, ಈ ಪಿದಾಯಿ ಉಂತೋನು ದಾನೆ.
ಆವು ಸರ್ಪಕ್ಕೆ ಈ ಪಂಡಿಲಕ್ಕೆ ಯಾನ್ಕೇನುವೆ ಪುಣ್ಣಮೆದಾನಿ ನಮ್ಮ ಮದಿಮೆ.
ಕೃಷ್ಣ ಸರ್ಪೆ ವಿರೂಪಣ್ಣ ಒಡೇರು ಪಂಡಿನ ಈ ಬೇಲೆ ಮಂತುಂಡ ಯಾನು ಮಾರಾಣಿಯ ಪಿನಿ ಖಂಡಿತ ಧೈರ್ಯಡು ಪೋಪೆ.
ಅಯ್ಯೋ ಅಯ್ಯೋ ಉರಿ ಉರಿ ಹಾ ಹಾ ಹಾ.
ದೊರೆಕುಲೆ ದೊರೆಕುಲೆ ದಾನೆ ಅಂಡು. ಆ ಕೃಷ್ಣ ಸರ್ಪೆ ಬೇಗ ಬಲೆ ಮಾತ ಬಲೆ ಸರ್ಪೆ ಸರ್ಪೆ.
ದಾನೆ ಅಂಡು ಸ್ವಾಮಿ, ದಾನೆ ಅಂಡು.
ಹಾ ಪತ್ರುಪ ಕೃಷ್ಣ ಶ ಸ ಸರ್ಪೆ ಸರ್ಪೆ.
ಹಾ ಸರ್ಪೆನ ಓಲುಂಡು. ಅಯ್ಯೋ ದೇವರೇ, ಕಲ್ಲಣ್ಣ ಸರ್ಪನ ನಾಡ್ಲೆ, ರಾಜ ಪಂಡಿತರೇನು ಬರೀರೆ ಪನ್ಲೆ. ಸಂಕಣ್ಣ ಸಂಕಣ್ಣ ಅಯ್ಯೋ.
ಹಾ ದಾನೆ ಅಂಡು ಮಾರಾಣಿ
ಅಂದು ಸರ್ಪೆ ದೊರೆಕುಲೆಗ್ ಕೊಡತಂಡು ಮಾಯಾದು ಪೋಂಡು.
ಅಯ್ಯೋ ದಾದಾ ದಾದಾ ತೂಪರು ನಾಡ್ಲೆ ಓಲುಂಡು ಸರ್ಪೆ ಬಲೆ ನಾಡ್ಲೆ ನಾಡ್ಲೆ ಬಲೆ.
ಅಮ್ಮಾಜಿ ಅಪ್ಪಾಜಿ ದಾನಾಂಡು.
ಮಗ ಸಂಕಣ್ಣ ಕೃಷ್ಣ ಸರ್ಪೆ ಕೊಡತ್ತುಂಡು ಮಗ, ತೂಲ ತೂಲ ನಿನ್ನ ಅಪ್ಪಾಜಿನ. ಅಯ್ಯೋ ಬಾಯಿಡು ನೊರೆ ಕಾರೊಂದುಲ್ಲೇರು, ಪಂಡಿತರೇನು ಬರಿಯರೆ ಪನ್ನು ಮಗ.
ಅಪ್ಪಾಜಿ ಅಯ್ಯೋ ಕೃಷ್ಣ ಸರ್ಪೆ ಇಡೆ ಬರಿಯರೆ ಸಾಧ್ಯನಾ ಅಪ್ಪಾಜಿ? ಅಯ್ಯೋ
ಮಗ ಮಲ್ಲ ಸಂಕಣ್ಣ, ನಿನ್ನ ಅಪ್ಪಾಜಿನ ದಿನ ಮುಗಿಲು ಮಗ. ಮೈ ಪೂರ ವಿಷ ಹೇರ್ತದೆ, ನನ್ನ ಯಾನು ಸೈಪಿನ ಮಾತ್ರ ಬಾಕಿ ಮಗ. ಈ ಎನ್ನ ಇಕ್ಕೇರಿನ ಯಾನು ಬುಡ್ದು ಪೋಪೆ ಮಗ. ಮಗ ಸಂಕಣ್ಣ, ನಮ್ಮ ಮೇಲರಸುಲಾಯಿನ ವಿಜಯನಗರ ಸಾಮ್ರಾಜ್ಯದ ಆದೇಶಗೂ ಏ ಪೊಲ ತರೆ ತಗ್ಗಾವಂದು ಪುಲ ಮಗ. ನಿನ್ನ ಮೆಗ್ಗೆ ಇಲ್ಲೇ ಸಂಕಣ್ಣನ ಮೂಕೆಡ್ತು ಮುಲ್ಲ. ಈ ಎನ್ನ ಪತ್ರವೇ ನಿಕ್ಕ ಜನ್ಮ ಕುರಿನ ಅಪ್ಪಿನ ಗೌರವಡು ಕಾತೊನ್ಲ.
ಅಲ ಅಲ, ಆ ದೇವಿರಿ ಬಲ ಬಲ ಬಂತೇನ ಎತ್ತೊಂದುಲ್ಲೇರಿ. ನಮ್ಮ ಕುಲದೇವಿರಿ ಕೆಳದಿದ್ದ ರಾಮೇಶ್ವರಿ ಅಪ್ಪೆ ಮೂಕಾಂಬಿಕೆ ನಿಕ್ಲೇನಿ ಕಾತು, ನಿಕ್ಲೇನಿ ಕಾತು. ಆ ಗೋರೇಶ್ವರ, ಅಘೋರೇಶ್ವರ.
ಅಪ್ಪಾಜಿ, ಅಪ್ಪಾಜಿ, ಇಕ್ಕೇರಿದ ಬೀರ ಬೊಲ್ಪು ತೆಕ್ಕದು ಪೋಂಡ.
ಸ್ವಾಮಿ, ಮಗ ಸಂಕಣ್ಣ ನಮ್ಮ ಧೈರ್ಯದ ದೇವಿರ ನಮ್ಮನ್ನು ಬುಡ್ದು ಪೋಯರತ್ತ ಮಗ. ನಂಕ್ ನನ್ನ ಏರು ಆಧಾರ ಮಗ, ನಮ್ಮ ಅನಾಥರಾದ ಪೋಯ.
ಅಮ್ಮ, ಅಮ್ಮ, ಸಮಾಧಾನ ಮಲ್ತೊಲ್ಲೆ, ಸಮಾಧಾನ ಮಲ್ತೊಲ್ಲೆ ಅಮ್ಮ.
ಇದಮುಟ ಸಾಮ್ರಾಟ್ ಸಂಕಣ್ಣೆ ನಾಟಕದ ಮೂಜನೇ ಎಗ್ಗೆ ಕೇಂಡರು. ಪಾತ್ರ ಪೊಲಬು ರುದ್ರಾರಾಧ್ಯ ಮುರಳೀಧರ ಕಾಮತ್, ಮಲ್ಲ ಸಂಕಣ್ಣ ಶಶಿರಾಜ್ ರಾವ್ ಕಾವೂರು, ವಿರೂಪಣ್ಣ ಬೊಕ್ಕ ಸದಾಶಿವೆ ಮೈಮ್ ರಾಮದಾಸ್, ಕಲ್ಲಣ್ಣ ಲತೀಶ್ ಪಾಲ್ದನೆ, ಮಲ್ಲಣ್ಣ ಸಂತೋಷ್ ಶೆಟ್ಟಿ, ಸರ್ಪಕ್ಕೆ ಮಧುರಾ ಆರ್ಜೆ, ಭದ್ರವ್ವೆ ಅಕ್ಷತಾ ರಾಜ್ ಪೆರ್ಲಾ, ಭರಮಪ್ಪ ಸುರೇಶ್ ಬಜ್ಪೆ.
ನಾಯಕ ನಾಡು ಇಕ್ಕೇರಿ ಭವ್ಯ ಬೌಸದ ಕೆಳದಿ ದೂರು.
ರಚನೆ ರತ್ನಾಕರ ರಾವ್ ಕಾವೂರು, ಸಂಗೀತ ಗುರು ಬಾಯಾರ್ ಬೊಕ್ಕ ರವೀಂದ್ರ ಪ್ರಭು.
ಕಾಯೊಡು ಕಾಪುನ ಕರ್ತವೆರು ನ್ಯಾಯೊಡು ನಡತಿನ ನಾಯಕೆರು, ಕಾಯೊಡು ಕಾಪುನ ಕರ್ತವೆರು ಧೈರ್ಯೊನು ಗೆಂದಿನ ದಕ್ಷೆರೆ ನಾಡು ಶೌರ್ಯ.
ನಾಟಕದ ನನತ ಎಗ್ಗೆಡು ಕುಡತಿಕ್ಕಗ ಸೊಲ್ಮೆಲು.
ನಾಯಕ ವಂಶದ ವೀರ ಪರಂಪರೆ ಪ್ರೀತಿಡು ತುಂಬಿನ ತುಳುನಾಡು.
ನಾಯಕ ವಂಶದ ವೀರ ಪರಂಪರೆ ಪ್ರೀತಿಡು ತುಂಬಿನ ತುಳುನಾಡು. ಕಾಯಕದೆಚ್ಚಿಡು ಪಚ್ಚೆ ಪಾಡಿನ, ಕಾಯಕದೆಚ್ಚಿಡು ಪಚ್ಚೆ ಪಾಡಿನ ತಂಕೊಡು ತಾಂಗಿನ ತಳನಾಡು, ತಂಕೊಡು ತಾಂಗಿನ ತಳನಾಡು. ಅಂಕ ಸಾಧನೆದ ಬಿಂಕದ ಬೂಡು ಸಂಕಣ್ಣ ನಾಯ್ಕಿರೆ ಶಕ್ತಿದ ನಾಡು. ದಕ್ಕಣ ಸೀಮೆದ ಬೀರೆರೆ ಬೂಡು. ಭರತ ಖಂಡದ ಕನ್ನಡ ರಾಜ್ಯದ ನಾಯಕ ನಾಡು ಇಕ್ಕೇರಿ, ನಾಯಕ ನಾಡು ಇಕ್ಕೇರಿ. ಭವ್ಯ ಬೌಸದ ಕೆಳದಿ ದೂರುದ ಧರ್ಮ ದೇಶದ ಧವಳಗಿರಿ, ಧರ್ಮ ದೇಶದ ಧವಳಗಿರಿ. ನ್ಯಾಯೊಡು ನಡತಿನ ನಾಯಕೆರು ಕಾಯೊಡು ಕಾಪುನ ಕರ್ತವೆರು, ನ್ಯಾಯೊಡು ನಡತಿನ ನಾಯಕೆರು ಕಾಯೊಡು ಕಾಪುನ ಕರ್ತವೆರು. ಧೈರ್ಯನು ಗೆಂದಿನ ದಕ್ಷೆರೆ ನಾಡು, ಶೌರ್ಯನು ಗೆಲ್ತಿನ ರಕ್ಷದ ಬೂಡು, ಶೌರ್ಯನು ಗೆಲ್ತಿನ ರಕ್ಷದ ಬೂಡು, ಶೌರ್ಯನು ಗೆಲ್ತಿನ ರಕ್ಷದ ಬೂಡು.